ಏನಿದು ಇದ್ದಕ್ಕಿದ್ದ ಹಾಗೆ ದಿಢೀರ್ನೆ ಉಪವಾಸ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದೀರಿ? ನಮ್ಮ ದೇಶದಲ್ಲಿ ಭ್ರಷ್ಟಾಚಾರ ತಾಂಡವಾಡುತ್ತಿದೆ. ಅದನ್ನು ನಿಲ್ಲಿಸದಿದ್ದರೆ ನಮಗೆ ಉಳಿಗಾಲವಿಲ್ಲ. ಜನರ ಕಷ್ಟ ಕೇಳುವರೇ ಇಲ್ಲ. ಆದುದರಿಂದ ಇಂದಿನಿಂದ ಉಪವಾಸ ಮುಷ್ಕರ ಆರಂಭಿಸಿದ್ದೇನೆ. ಅದಲ್ಲ, ಇಷ್ಟು ದಿನ ಇಲ್ಲದೇ ಇದ್ದಂತಹ ಈ ಮುಷ್ಕರದ ಕಾರಣ ತಿಳಿಯಲಿಲ್ಲ. ಒಂದು ಗುಟ್ಟು ನಿಮಗೆ ಹೇಳ್ತೇನೆ. ಏನದು ಹೇಳಿ? ಮೊನ್ನೆಯಿಂದ ನನಗೆ ಹೊಟ್ಟೆ ಯಾಕೋ ಸಣ್ಣಗೆ ನೋಯ್ತಿತ್ತು. ನಿನ್ನೆ ಸಂಜೆ ಹೊತ್ತಿಗೆ ನೋವು ಜಾಸ್ತಿ ಆಯಿತು. ಡಾಕ್ಟರ್ ಬಳಿಗೆ ಹೋಗಿದ್ದೆ, ಅದೇ ನಮ್ಮ ಸರ್ಕಾರಿ ಆಸ್ಪತ್ರೆಗೆ. ಡಾಕ್ಟರ್ ಲಂಚ ಕೇಳಿದ್ರೆ, ಛೇ ಛೇ, ಹಾಗೇನೂ ಇಲ್ಲ. ಹೊಟ್ಟೆಯಲ್ಲಿ ನೋವಿಗೆ ಕಾರಣ ಏನೆಂದು ಡಾಕ್ಟರ್ ಪತ್ತೆ ಮಾಡಿದ್ರು. ತೊಂದರೆ ಏನೂ ಇಲ್ಲ, ಏನೂ ಆಗೋದು, ಇನ್ನು 3 ದಿನ ಏನೂ ಆಹಾರ ತೆಗೆದುಕೊಳ್ಳಬಾರದು ಎಂದರು. ಅದಕ್ಕೂ ಇದಕ್ಕೂ ಏನು ಸಂಬಂಧ? ಬಹಳ ದಿನಗಳಿಂದ ನನ್ನ ಹೆಸರು ಯಾವ ಮಾಧ್ಯಮದಲ್ಲೂ ಕಾಣಿಸುತ್ತಿಲ್ಲ. ಆದುದರಿಂದ ಇದೇ ಸರಿಯಾದ ಸಮಯ ಎಂದು ಉಪವಾಸ ಮುಷ್ಕರಕ್ಕೆ ಕರೆ ಕೊಟ್ಟೆ. ಇಂದಿನಿಂದ ನಾನು ಉಪವಾಸ ಮುಷ್ಕರ ಆರಂಭಿಸುತ್ತಿದ್ದೇನೆ. ನಾನು ಏಕಾಂಗಿಯಾದರೂ ಈ ಉಪವಾಸ ಮುಷ್ಕರ ಮಾಡ್ತೇನೆ. ಲೀಡರ್, ನೀವು ಬುದ್ಧಿವಂತರು, ಅದರಲ್ಲಿ ಅನುಮಾನವೇ ಇಲ್ಲ. <laughs> ಬರ್ತೇನೆ, ಇನ್ನು ಟೈಮ್ ಇಲ್ಲ, ನೀವು ಬನ್ನಿ. ಒಳ್ಳೆಯ ಐಡಿಯಾ ಓಡಿಸ್ತಾರೆ ನಮ್ಮ ಲೀಡರ್.